ಗಂಡ್ಬೀರಿ ತರ ಆಡ್ಬೇಡ ನೀನು. ಇರಮ್ಮ, ಗಂಟ್ಲು ಹರ್ಕೋಬೇಡ, ಸಮಾಧಾನ ಮಾತಾಡು. ಒಂದ್ ಹೆಣ್ಣು ಹೆಣ್ಣು ತರ ಇರೋದ್ ಕಲ್ತ್ಕೋ ನೀನು. ಗಂಡ್ಬೀರಿ ತರ ಆಡ್ಬೇಡ ನೀನು. ದುಡ್ಡು ಅಂದ್ರೆ ಏನು ಒತ್ಕೊಂಡ್ ಬರುತ್ತಾ?
ಗುರುಜಿ, ನಾನ್ ಕೇಳಿದ್ದ ದುಡ್ಡು ಗುರುಜಿ, ನಾನ್ ನಿಮ್ಮ ಹತ್ರ ದುಡ್ಡು ಕೇಳಿದ್ದೀನ ಗುರುಜಿ? ಕ್ಲಾರಿಟಿ ಕೊಡಿ, ಯಾಕಂದ್ರೆ ನಿನ್ನೆಯಿಂದ ಮಾಧ್ಯಮಗಳೇನೇನೋ ಆಗ್ತಿದ್ದಾರೆ, ನನಗ್ ನೋವಾಗ್ತಿದೆ.
ದುಡ್ಡು ಕೇಳೋದಲ್ಲ, ನೀನ್ ಹೆಂಗ್ ಮಾತಾಡ್ದೆ? ಆನಂದ್ ಗುರುಜಿಗೆ 3 ವರ್ಷ ಜೈಲು.
ಆ ಗುರುಜಿ, ನಾನ್ ಕೇಳಿದ್ನ ಗುರುಜಿ ನಿಮ್ಮ ಹತ್ರ ದುಡ್ಡು?
ಸಮಾಧಾನ ಮಾತಾಡು ಮೊದಲು.
ದಿವ್ಯಾ ಅವರೇ, ನಾನ್ ಕೇಳ್
ಗಂಟ್ಲು ಇನ್ನು ನನ್ನಂತ ಎಷ್ಟು ಜನ ಗಂಡಸನ್ನ ಹಾಳು ಮಾಡ್ಬೇಕು ಅಂತಿದ್ಯಾ?
ಅದು ತಪ್ಪಲ್ವಾ?
ಇನ್ನು ನನ್ನಂತ ಎಷ್ಟು ಜನ ಗಂಡಸನ್ನ ಹಾಳು ಮಾಡ್ಬೇಕು ಅಂತಿದ್ಯಾ?
ಅದು ತಪ್ಪಲ್ವಾ?
ಇನ್ನು ನನ್ನಂತ ಎಷ್ಟು ಜನ ಗಂಡಸನ್ನ ಹಾಳು ಮಾಡ್ಬೇಕು ಅಂತಿದ್ಯಾ?
ಅದು ತಪ್ಪಲ್ವಾ?
ಗುರುಗಳೇ, ಅವ್ರು ಹೇಳ್ತಿರೋದು ನಾನ್ ಇರ್ಲಿಲ್ಲ ಅದ್ರಲ್ಲಿ ಅಂತ. ದಿವ್ಯಾ ವಸಂತ ಅವ್ರಿದ್ರ?
ಅಮ್ಮ ಇಲ್ಲ ಇಲ್ಲ, ಈ ಪಾಯಿಂಟ್ ಹೀಗೆ ಇರ್ಲಿ ಅಮ್ಮ, ಈ ಪಾಯಿಂಟ್ ಇರ್ಲಿ. ಅದನ್ನ ನಾನು ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತೀನಿ ತಾಯಿ.
ಆನಂದ್ ಗುರೂಜಿ ಅವ್ರು ಹೇಳ್ತಿದ್ದಾರೆ ಗಂಡು ಬೀರಿ ತರ ಆಡ್ಬೇಡ ಅಂತ. ಈಗ ಎಲ್ಲಾ ಕ್ಷೇತ್ರಗಳಲ್ಲಿ ಸಾಧನೆ ಮಾಡ್ತಿರೋದು ಯಾರು? ಹೆಣ್ಮಕ್ಳು. ಮತ್ತೆ ಗುರೂಜಿ ಅವ್ರು ನನ್ ಮೇಲೆ ಡೈರೆಕ್ಟ್ ಆಗಿ ಅಲಿಗೇಷನ್ ಅನ್ನ ಮಾಡ್ತಿರೋದು. ಹಾಗಾದ್ರೆ ನಾನ್ ಮಾತಾಡ್ಬಾರ್ದಾ? ನಾನ್ ನ್ಯಾಯ ಕೇಳ್ಬಾರ್ದಾ? ಗುರೂಜಿ ಅವ್ರು ಮಾಡ್ತಿರೋದೇ ಸರಿ, ಗುರೂಜಿ ಅವ್ರು ನನ್ ಮೇಲೆ ಸುಳ್ಳು ಹೇಳ್ತಿದ್ರು ಸತ್ಯನೇ ಹೇಳ್ತಿದಾರೆ ಅಂತ ನಾನು ಒಪ್ಕೋಬೇಕಾ? ಯಾಕಂಗೆ? ಇವಾಗ ನಾನ್ ಪ್ರಶ್ನೆ ಮಾಡ್ತಿದ್ದೀನಿ ನಿಮ್ಮನ್ನ. ಹೇಳಿದ್ ಮೊದ್ಲು ನಾನು ನಿಮ್ಗೆ ಹೇಳಿದ್ದೆ, ನೀವು ಗಂಡಸೆ ಆಗಿದ್ರೆ ಪ್ರೂವ್ ಮಾಡಿ ಗುರೂಜಿ ಅಂತ. ಅದಕ್ಕೂ ಕೂಡ ಎಷ್ಟ್ ಜನ ನನ್ನಂತ ಗಂಡಸರನ್ನ ಹಾಳ್ ಮಾಡ್ದೆ ನೀನು ಅಂತ ಕೇಳ್ತಿದ್ದೀರಾ. ಗಂಡ್ಸನ್ನ ಗಂಡ್ಸು ಅಂದ್ರೆ ಇನ್ನೇನಂತ ಹೇಳ್ತಾರೆ? ಹಾಗಾದ್ರೆ ನೀವು ಸಾವಿರಾರು ಜನ ಕುತ್ಕೊಂಡು ನೋಡುವಂತಹ ಲೈವ್ ನಲ್ಲಿ ಬಂದ್ಬಿಟ್ಟು ನನ್ನಂತಹ ಎಷ್ಟು ಗಂಡಸರನ್ನ ಹಾಳ್ ಮಾಡ್ದೆ ನೀನು ಅಂತ ಹೇಳಿದ್ರಲ್ಲ, ಈ ಪದಕ್ಕೆ ನೀವೇ ಜವಾಬ್ದಾರಿ. ಇದನ್ನ ನೀವು ವಾಪಸ್ ತಗೊಳ್ಳೇಬೇಕು. ಎಷ್ಟು ಗಂಡಸರನ್ನ ಹಾಳ್ ಮಾಡಿದೀನಿ ಗುರುಜಿ? ಕರ್ಕೊಂಬಂದ್ ನಿಲ್ಸಿ ಆ ಗಂಡಸ್ರನ್ನೆಲ್ಲ. ನಿಮ್ಗೆ ಯಾರಾದ್ರೂ ಒಂದು ಗಂಡಸು ಬಂದ್ಬಿಟ್ಟು ನಾನ್ ದಿವ್ಯ ವಸತಿಯಿಂದ ಹಾಳಾದೆ ಅಂತ ಹೇಳಿದಾರ? ಆ ಹಾಳಾಗಿರೋ ಒಬ್ಬ ಗಂಡಸನ್ನ ಕರ್ಕೊಂಬಂದ್ ನಿಲ್ಸಿ ಸಾಕು. ಕರ್ಕೊಂಬಂದ್ ನಿಲ್ಸಕ್ಕಾಗತ್ತಾ ನಿಮ್ ಕೈಲಿ? ಹಾಗಾದ್ರೆ ಯಾಕೆ ಈ ತರ ಸ್ಟೇಟ್ಮೆಂಟ್ಸ್ ಗಳನ್ನೆಲ್ಲ ಕೊಡ್ತೀರಾ? ನಾನ್ ಎಷ್ಟು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಿದ್ದೀನಿ ನಿಮ್ಗೆ. ಗುರೂಜಿ, ನಾನ್ ನಿಮ್ಮ ಹತ್ರ ದುಡ್ಡು ಕೇಳಿದ್ನ ಗುರೂಜಿ? ನಾನ್ ನಿಮ್ಗೆ ಧಮಕಿ ಹಾಕಿದ್ನ ಗುರೂಜಿ? ಹೇಳಿ ಗುರೂಜಿ, ಹೇಳಿ ಗುರೂಜಿ ಅಂತ ವಿತ್ ರೆಸ್ಪೆಕ್ಟ್. ನೀವು ವಾಯ್ಸ್ ಲೋ ಮಾಡಿ ಅಂದ್ರಿ, ನಾನ್ ಲೋ ಮಾಡ್ದೆ. ಗುರೂಜಿ, ನಾನು ನಿಮ್ಮ ಹತ್ರ ದುಡ್ಡು ಕೇಳಿದ್ನ ಅಂತ ಕೇಳ್ದೆ, ಅದಕ್ಕೂ ಉತ್ತರ ಇಲ್ಲ. ಆಂಕರ್ ಅವ್ರು ಕೇಳ್ತಿದ್ದಾರೆ, ಅದಕ್ ನೀವೇನ್ ಹೇಳ್ತೀರಾ? ಆ ಪಾಯಿಂಟ್ ಇರ್ಲಿ ಬಿಡಮ್ಮ ಅಂತ ಹೇಳ್ತೀರಾ. ಮತ್ ಯಾವಾಗ ಕ್ಲಿಯರ್ ಮಾಡ್ತೀರಾ? ಅದನ್ನ ಹೇಳೋದೇ ಬೇಡ, ಯಾಕಂದ್ರೆ ಅಲ್ಲಿ ಹೇಳಕ್ಕೇನಿಲ್ಲ. ಏನ್ ಹೇಳ್ತೀರಾ ನೀವು? ಆ ಪಾಯಿಂಟ್ ಇರ್ಲಿ ಬಿಡಿ ಅಂತ ಹಂಗೆ ಸಂಭಾಳಿಸ್ತೀರಾ.
ಇದು ಮಾನವೀಯ ಸಂದೇಶದ ಜನವಾಹಿನಿ.